ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪಾಕೆಟ್ ಹಾಲಿಂದ ಕೆನೆ ತೆಗೆದು ಅದರಿಂದ ಬೆಣ್ಣೆ, ಹಾಗೆ ಬೆಣ್ಣೆ ತೆಗೆದ ಮೇಲೆ ಏನು ಮಜ್ಜಿಗೆ ಬರುತ್ತಲ್ವ, ಅದರಿಂದ ಯಾವ ಥರ ಪನ್ನೀರ್ನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಇವತ್ತಿನ ವಿಡಿಯೋದಲ್ಲಿ ಪನ್ನೀರ್ ಹಾಗೂ ಬೆಣ್ಣೆನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ತಿಂಗಳದಿಂದ ಸ್ಟೋರ್ ಮಾಡಿಟ್ಕೊಂಡಿರೋಂಥ ಕೆನೆ ಇದು. ಪಾಕೆಟ್ ಹಾಲಿಂದನೇ ಬಿಸಿ ಮಾಡಿದ ಮೇಲೆ ಫ್ರಿಜ್ಜಲ್ಲಿ ಇಟ್ಟಾಗ ನಿಮಗೇನಾಗುತ್ತೆ, ದಪ್ಪವಾದಂಥ ಲೇಯರ್ ಬರುತ್ತೆ. ಆ ಥರ ಮಾಡಿದ್ದಂಥದ್ದು ನಂದಿನಿ ಹಾಲು ಆರೆಂಜ್ ಕಲರ್ ಪ್ಯಾಕೆಟಿಂದ ತೆಗೆದಿದ್ದಂಥದ್ದು ಇದು ಕೆನೆ. ಇದನ್ನು ನಾನು ಮಿಕ್ಸಿ ಮಾಡಿಕೊಂಡು ಬೆಣ್ಣೆ ತಗೊಳ್ತಾ ಇದ್ದೀನಿ. ಬೆಣ್ಣೆ ತೆಗೆಯೋಕ್ಕೂ ಮುಂಚೆ ನೀವು ಈ ಬಟ್ಟೆ ವಾಶ್ ಮಾಡೋಕ್ಕೆ ಸರ್ಫ್ ಎಕ್ಸೆಲ್ ಪೌಡರ್ ಬರುತ್ತಲ್ವ, ಅದರಿಂದ ಒಮ್ಮೆ ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡ್ರೆ ಯಾವುದೇ ಥರ ಜಿಡ್ಡು, ಅದರ ಎಣ್ಣೆ ಅಂಶ ಯಾವುದು ಕೈಗೆ ಹತ್ಕೊಳ್ಳಲ್ಲ. ನೋಡಿ ಇಲ್ಲಿ ಎಷ್ಟು ಕ್ಲೀನಾಗಿ ಬಂದಿದೆ ಬೆಣ್ಣೆ ಅನ್ನೋದು. ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೆಣ್ಣೆನ ಎರಡರಿಂದ ಮೂರು ಸಾರಿ ಚೆನ್ನಾಗಿ ನೀರಿಂದ ತೊಳೆದಿದ್ದೀನಿ. ಈ ಥರ ತೊಳೆಯೋದ್ರಿಂದ ಅದರಲ್ಲಿ ಮಜ್ಜಿಗೆ ಇದ್ದರೆ ಅದು ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ನೀವು ಬೆಣ್ಣೆನ ಕರಗಿಸಿ ತುಪ್ಪ ಮಾಡಿದಾಗ ಅದರ ಸ್ಟೋರ್ ಮಾಡಿ ಇಡೋಕ್ಕೂ ಚೆನ್ನಾಗಿರುತ್ತೆ, ಯಾವುದೇ ಥರ ಸ್ಮೆಲ್ ಬರಲ್ಲ ಬೇಗ. ನೋಡಿ ತುಪ್ಪ ಕೂಡ ರೆಡಿ ಆಯಿತು. ಒಂದು ತಿಂಗಳಿಂದ ಸ್ಟೋರ್ ಮಾಡಿದ್ದ ಕೆನೆಯಿಂದ ಬಂದಂಥ ತುಪ್ಪ ಇದು. ನಿಯರ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ. ತುಪ್ಪ ರೆಡಿ ಆಗಿದೆ. ಹಾಗೆ ಈಗ ಪನ್ನೀರ್ನ ಯಾವ ಥರ ಮಾಡ್ಕೊಳ್ಳೋದಂತ ನಾನು ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಆ ಎಲ್ಲ ಮಜ್ಜಿಗೆ ಏನು ಬಂದಿತ್ತು ಅದನ್ನು ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿಲ್ಲ ನೀವು ಮೊಸರು ಕೂಡ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಕುದಿಸಿ, ಹಾಲನ್ನ ಯಾವ ಥರ ಕುದಿಸ್ತೀರಲ್ವ ಆ ಥರ ಕುದಿಸಿ, ಈ ಥರ ಒಡೆದಾಗ ಅದು ಒಂಥರ ಕೆನೆ ಕೆನೆಯಾಗಿ ಗಟ್ಟುತ್ತಲ್ಲ, ಅದನ್ನು ನಾವು ಇಲ್ಲಿ ಒಂದು ಕ್ಲಾತ್ ಹಾಕಿ ಚೆನ್ನಾಗಿ ಸೋಸ್ಕೊಳ್ಬೇಕು. ಈ ಥರ ಸೋಸ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಹಿಂಡಿ ಅದರಲ್ಲಿರೋಂಥ ಎಕ್ಸ್ಟ್ರಾ ಏನು ವಾಟರ್ ಇದೆ ಅದೆಲ್ಲ ಹೋಗಬೇಕು. ಈ ಥರ ಹಿಂಡಿದ ಮೇಲೆ ಅದ್ರ ಮೇಲೆ ಯಾವುದಾದ್ರೂ ಒಂದು ಒಜ್ಜೆ ವಸ್ತು ನೀಡಿ. ಇಲ್ಲಿ ನಾನು ಈ ಗುಂಡು ತೊಗೊಂಡಿದ್ದೀನಿ. ಗುಂಡಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೇ ಥರ ಇಡ್ತಾ ಇದ್ದೀನಿ ಇದನ್ನು. ನೋಡಿ ಅದರಲ್ಲಿರೋಂಥ ಎಕ್ಸ್ಟ್ರಾ ವಾಟರ್ ಏನಿದೆ ಎಲ್ಲ ಹೋಗಿ ಚೆನ್ನಾಗಿ ಗಟ್ಟಿಯಾಗಿದೆ. ಮನೆಯಲ್ಲಿನೇ ಅದೇ ಪಾಕೆಟ್ ಹಾಲಿಂದ ಯಾವ ಥರ ಕೆನೆ ತೆಗೆದು ಅದರಿಂದ ಬಂದಂಥ ಮಜ್ಜಿಗೆಯಿಂದ ಪನ್ನೀರ್ ಮಾಡಿದ್ದೀನಿ. ಎಷ್ಟು ಈಸಿಯಾಗಿ ಮನೆಯಲ್ಲಿನೇ ಈ ಥರ ಎಲ್ಲ ಮಾಡ್ಕೊಳ್ಬೋದು. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.